ಆತ್ಮೀಯ ಶಿಕ್ಷಕ ಮಿತ್ರರೇ, ಈ ವಿಡಿಯೋದಲ್ಲಿ ನಾವು ಜ್ಞಾನಸೇತು ಕಾರ್ಯಕ್ರಮಕ್ಕೆ ಖಾನ್ ಅಕಾಡೆಮಿಯ ಮೂಲಕ ಹೇಗೆ onboard ಆಗೋದು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ನೀವೇನಾದರೂ ನನ್ನ ವಿಡಿಯೋವನ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾನು ಮುಂದೆ ಮಾಡೋ ವಿಡಿಯೋಗಳನ್ನ ನೀವು ಮಿಸ್ ಮಾಡ್ಕೊಳ್ಳಲ್ಲ, ಹಾಗೆ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಮತ್ತೆ ಡೆಸ್ಕ್ಟಾಪ್ನಲ್ಲಿ ಬಂದು ತೋರಿಸುತ್ತೆ. ಆತ್ಮೀಯರೇ, ಈಗ ನಾವು ಮೊದಲಿಗೆ ಬ್ರೌಸರ್ನಲ್ಲಿ Khanmigo ಅಂತ ನಾವು ಇಲ್ಲಿ ಟೈಪ್ ಮಾಡ್ಕೊತೀವಿ ಅಥವಾ ಬ್ರೌಸ್ ಮಾಡ್ಕೊಳ್ತೀವಿ. ಬ್ರೌಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮೇಲ್ಗಡೆ ನಮಗೆ Khanmigo ಅಂತ ಶೋ ಆಗ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. So for your better experience ನೀವೇನು ಮಾಡಿ, ಇದರಲ್ಲಿ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ, ಗೆಟ್ Khanmigo ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾವು ಮೇಲ್ಗಡೆ ಡೊನೇಟ್, ಲಾಗಿನ್, ಸೈನ್ ಅಪ್ ಅಂತ ತೋರಿಸ್ತಿದೆ. ಇಲ್ಲಿ ನಾವು ಫಸ್ಟು ಸೈನ್ ಅಪ್ ಆಗಬೇಕಾಗಿರೋದ್ರಿಂದ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಆಸ್ ಎ ಟೀಚರ್ ಆಗಿ onboard ಆಗ್ತಾ ಇರೋದ್ರಿಂದ I am a teacher ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಸ್ವಲ್ಪ ಝೂಮ್ ಮಾಡಿಕೊಂಡ್ರೆ "Sign up as a teacher today by checking this box. I agree to the Khan Academy terms of service and privacy policy" ಅಂತ ಬರ್ತಿದೆ. ಇಲ್ಲಿ ನೀವು ಟರ್ಮ್ಸ್ ಅಂಡ್ ಸರ್ವಿಸಸ್ನ ನೀಟಾಗಿ ಓದ್ಕೊಂಡು ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಇಮೇಲನ್ನು ಇಲ್ಲಿ ಕೊಡಬೇಕಾಗುತ್ತೆ. ನಂತರ ಪಾಸ್ವರ್ಡನ್ನು ನೀವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು. ಇಲ್ಲಿ 8 ಕ್ಯಾರೆಕ್ಟರ್ಸ್ ಇರಬೇಕು. ಅದರಲ್ಲಿ ಒಂದು ಅಪ್ಪರ್ ಕೇಸು, ಇನ್ನು ಉಳಿದ ಲೋವರ್ ಕೇಸು, ನಂತರ ನಂಬರ್ಸ್ ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ನ ಹಾಕೊಂಡು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೇಲ್ ಮತ್ತು ಪಾಸ್ವರ್ಡನ್ನು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿ. ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ ಇಲ್ಲಿ ಕೆಲವೊಂದು ಬೇಸಿಕ್ ಡೀಟೇಲ್ಸ್ನ ಆಡಬೇಕಾಗುತ್ತೆ. ಅಂದರೆ ಡೇಟ್ ಆಫ್ ಬರ್ತ್ ಮತ್ತು ಇಲ್ಲಿ ರಿಕ್ವೈರ್ಡ್ ಎಲ್ಲ ಬಾಕ್ಸ್ಗಳು ರಿಕ್ವೈರ್ಡ್ ಅಂತ ತೋರಿಸ್ತಾರಿಂದ ಇಲ್ಲಿ ಲಾಸ್ಟ್ ನೇಮನ್ನು ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಸೊ ನಿಮ್ಮ ಡೇಟ್ ಆಫ್ ಬರ್ತನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಸೊ ಎಂಟರ್ ಮಾಡಿದ ನಂತರ ಇಲ್ಲಿ "Enter Khan Academy for teachers" ಅಂತ ಬರುತ್ತೆ. ಎಂಟರ್ ಮೇಲೆ ಕ್ಲಿಕ್ ಮಾಡಿ. ನಂತರ ನಮ್ಮ ಖಾನ್ ಅಕಾಡೆಮಿ ಪೇಜ್ಗೆ ಓಪನ್ ಆಗುತ್ತೆ. ಈಗ ನಾವು ಇಲ್ಲಿ ಸಕ್ಸಸ್ಫುಲ್ ಆಗಿ onboard ಆಗಿದ್ದೀವಿ. ನಾವು ಮತ್ತೆ ಇನ್ನೊಂದ್ಸರಿ ನಾವೇನಾದರೂ ಲಾಗೌಟ್ ಆಗಿತ್ತು, ಮತ್ತೆ ಮತ್ತೆ onboard ಆಗೋದು ಹೇಗೆ ಅಂದರೆ, ಮತ್ತೆ ನಾವು ಸೈನ್ ಅಪ್ ಆಗೋ ಅವಶ್ಯಕತೆ ಇರಲ್ಲ. ಈಗ ನೋಡಿ, ನಾನು ಲಾಗೌಟ್ ಆಗ್ತೀನಿ, ಮತ್ತೆ ಹೇಗೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಲಾಗೌಟ್ ಆಗ್ತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ನಮಗೆ ಸೈನ್ ಅಪ್ ಪಕ್ಕ ಲಾಗಿನ್ ಆಪ್ಷನ್ ಇದೆ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾವು ಇಮೇಲ್ ಮತ್ತು ಪಾಸ್ವರ್ಡನ್ನು ಕೇಳುತ್ತೆ. ಇಮೇಲ್ ಮತ್ತು ಪಾಸ್ವರ್ಡನ್ನು ಇಲ್ಲಿ ನಾವು ಎಂಟರ್ ಮಾಡ್ಕೋಬೇಕು.
ಈಗ ನಾನು ಇಮೇಲ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಂಡಿದ್ದೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಮತ್ತೆ ಖಾನ್ ಅಕಾಡೆಮಿದು ಟೀಚರ್ onboard ಆಗಿರ್ತೀವಲ್ಲ, ಸೊ ಮತ್ತೆ ಅದು ರಿಟರ್ನ್ ಬರುತ್ತೆ. ಈಗ ನಾವು ಲಾಗಿನ್ ಆದಮೇಲೆ ಸ್ಕೂಲನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ welcome ಅಂತ ಇದೆ, ಅಲ್ಲಿ ಪಕ್ಕ ನಿಮ್ಮ ಹೆಸರಿರುತ್ತೆ. ಆ್ಯಡ್ your school ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕಂಟ್ರಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಟೇಟನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ಡಿಸ್ಟಿಕನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ನಂತರ ಬ್ಲಾಕನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ನಿಮ್ಮ ಸ್ಕೂಲ್ ನೇಮನ್ನು ಇಲ್ಲಿ ಏನು ಮಾಡ್ಕೊಳ್ಳಿ, ಟೈಪ್ ಮಾಡ್ಕೊಳ್ಳಿ. ಸೊ ನೀವು ಯಾವ ಸ್ಕೂಲ್ ತೊಗೊತೀರಾ ಆ ಸ್ಕೂಲ್ನ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಾವು ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇದು ಫಸ್ಟ್ ನಾವು ಮಾಡಬೇಕಾಗಿರೋ ಕೆಲಸ, ಸ್ಕೂಲನ್ನು ಆ್ಯಡ್ ಮಾಡ್ಕೊಳ್ಳೋದು. ಇಲ್ಲಿ ನಾನು ಆಲ್ರೆಡಿ ಕ್ಲಾಸ್ 7ಗೆ ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸನ್ನು ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನಾವೀಗ ಏನು ಮಾಡಬೇಕಾಗುತ್ತೆ, ಫಸ್ಟು ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ನಮಗೆ ಆ್ಯಡ್ ನ್ಯೂ ಕ್ಲಾಸ್ ಅಂತ ಒಂದು ಆಪ್ಷನ್ ಇದೆ ಇಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ನಮಗೆ ಇಲ್ಲಿ ಯಾವ ಥರ ನಮ್ಗೆ ಏನು ಕ್ಲಾಸ್ ಬೇಕು, ನಮ್ಗೆ ಹೆಸರು ಅದನ್ನು, ಅಂದರೆ ನಮ್ಮ ಕಂಫರ್ಟಬಲಾಗಿ ಏನು ಕ್ಲಾಸ್ ನೇಮ್ ಬೇಕೋ ಅದನ್ನು ಇಲ್ಲಿ ನೀವು ಕೊಡ್ತಾ ಹೋಗ್ಬೋದು. ನಾನೀಗ ಈಗ ಕೊಡ್ತಾ ಇದ್ದೀನಿ. ಸೊ ಈಗ ಕ್ಲಾಸ್ 6ಗೆ ಕ್ರಿಯೇಟ್ ಮಾಡ್ಕೊಳ್ಳೋಣ, ಮ್ಯಾಥಮೆಟಿಕ್ಸ್ ಕ್ರಿಯೇಟ್ ಮಾಡ್ಕೊಳ್ತೀನಿ. ಸೊ ನಂತರ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಮಗೆ NCERT ಮತ್ತು ಕರ್ನಾಟಕದ್ದು, ಇಲ್ಲಿ NCERTದು ಮ್ಯಾಥ್ಸು 1 to 11thವರೆಗೂ ಅವೈಲಬಲ್ ಇದೆ, ಮ್ಯಾಥ್ಸು 6 to 12ವರೆಗೂ ಅವೈಲೇಬಲ್ ಇದೆ ಬ್ರಿಡ್ಜ್ ಕೋರ್ಸು. ನಂತರ ಸೈನ್ಸು ಕೂಡ 7 to 12. ನಂತರ ಇಲ್ಲಿ ಸೈನ್ಸ್ NCERT 6 to 12 ಮತ್ತು ಮ್ಯಾಥ್ಸು ಕರ್ನಾಟಕದು 6 to 11, science Karnataka 6 to 12. So ಮತ್ತು ಇಂಗ್ಲೀಷ್ ಗ್ರಾಮರ್ ಕೂಡ ಅವೈಲೇಬಲ್ ಇದೆ, ಕಂಪ್ಯೂಟರ್ ಸೈನ್ಸ್ ಇದೆ, ನೋಡ್ಕೊಳ್ಳಿ. ನಂತರ ಇಲ್ಲಿ ನಮಗೆ ಬೇಕಾಗಿರೋದು, ಈಗ ನಾವು 6th ಕರ್ನಾಟಕದಕ್ಕೆ ನಾವು ರಿಜಿಸ್ಟರ್ ಮಾಡ್ಕೊತಿದ್ದೀವಿ. ನಾನೇನು ಮಾಡ್ತೀನಿ, ಕ್ಲಾಸ್ 6 ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ, ಚಾಪ್ಟರ್ಸ್ ಯಾವುದಿದೆ ಏನು ಅಂತ ಡೌಟ್ಸ್ ಇದೆ, ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಗೆ ಯಾವ್ಯಾವ ಚಾಪ್ಟರ್ಸ್ ಇದೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಕೋಬೋದು. ಓಕೆನಾ? ಸೊ ನಂತರ ಬ್ಯಾಕ್ ಬಂದು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಾವು ಸ್ಟೂಡೆಂಟ್ಸನ್ನು ಆ್ಯಡ್ ಮಾಡಬೇಕಾಗುತ್ತೆ. ಕ್ರಿಯೇಟ್ your students accounts ಅಂತ ಇದೆ, ಕ್ರಿಯೇಟ್ your students accounts ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲೇನು ಮಾಡಬೇಕು, ಸ್ಟೂಡೆಂಟ್ಸ್ ನೇಮನ್ನು ನೀವು ಹಾಕ್ತಾ ಬರಬೇಕಾಗುತ್ತೆ. ಸ್ಟೂಡೆಂಟ್ಸ್ ನೇಮ್ ಹಾಕಿದ್ರೆ ಯುನೀಕ್ ಯೂಸರ್ ನೇಮ್ ಅದೇ ಕ್ರಿಯೇಟ್ ಆಗುತ್ತೆ.
ಈಗ ಇಲ್ಲಿ ನಾನು 6th standard ಮಕ್ಕಳನ್ನು ನಾನು ಇಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ, ಜಸ್ಟ್ ಟೈಪ್ ಮಾಡ್ಕೊಂಡಿದ್ದೀನಿ ನೇಮ್ಗಳನ್ನು. ಸೊ ಇಲ್ಲಿ ಯುನಿಕ್ ಯೂಸರ್ ನೇಮ್ ಅದೇ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಬೇಡ ಅಂದರೆ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಪಾಸ್ವರ್ಡು ಅದೇ ಆಟೋ ಜನರೇಟ್ ಆಗಿರುತ್ತೆ. ನೀವೇನು ಮಾಡ್ತೀರಾ, ನಿಮಗೆ ಹೇಗೆ ಈಸಿಯಾಗಿ ನೆನ್ಪಿಟ್ಕೊಳ್ಳೋಕೆ ಪಾಸ್ವರ್ಡ್ ಆಗುತ್ತೋ ಮಕ್ಕಳಿಗೆ ಅನುಕೂಲಕರವಾಗಿ ಬೇಕಾದ್ರೆ ನೀವು ಕ್ರಿಯೇಟ್ ಮಾಡ್ಕೋಬೋದು, ಅಥವಾ ನೀವು ಇದೇ ಪಾಸ್ವರ್ಡನ್ನು ನೀವೇನು ಮಾಡ್ಬೋದು, ಮಕ್ಕಳಿಗೆ ಕೊಡ್ಬೋದು. ನಾನು ಇಲ್ಲಿ ಏನು ಮಾಡಿದ್ದೀನಿ, ಪಾಸ್ವರ್ಡ್ಗೆ ಯೂಸರ್ ನೇಮಲ್ಲಿ ಏನಿದೆ ಅದನ್ನೇ ಕಾಪಿ ಮಾಡಿ ನಂತರ ಫಸ್ಟ್ ಲೆಟರನ್ನು ಕ್ಯಾಪ್ಸ್ ಮಾಡಿ ನಂತರ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ನ ಇಲ್ಲಿ ಕೊಟ್ಟಿದ್ದೀನಿ. ನೀವು ಕೂಡ ಹೀಗೆ ಮಾಡ್ಕೋಬೋದು. ನಂತರ ಕ್ರಿಯೇಟ್ ಅಕೌಂಟ್ಸ್ ಮೇಲೆ ಕೆಳಗಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಏನು ಈಗ ನಾವು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಇದನ್ನು ನಾವು ಸೇವ್ ಮಾಡ್ಕೋಬೇಕಾದ್ರೆ ಒನ್ ಟೈಮ್ ಮಾತ್ರ ನಮಗೆ ಒಂದು ಡಾಕ್ಯುಮೆಂಟಲ್ಲಿ ಸೇವ್ ಆಗುತ್ತೆ. ಇಲ್ಲಿದೆ, we recommend downloading a CSV spreadsheet of your students username and password for privacy reason. This is the only one time ಅಂತ ಇದೆ. ಡೌನ್ಲೋಡ್ ಮಾಡ್ಕೊಂಡ್ರೆ ಮಾತ್ರ ಡೌನ್ಲೋಡ್ ಆಗುತ್ತೆ. ಅಥವಾ ನಾವೇನು ಮಾಡಬೇಕಾಗುತ್ತೆ, ಸಪ್ರೇಟಾಗಿ ಒಂದೊಂದು ಸ್ಟೂಡೆಂಟ್ಗೆ ಹೋಗ್ಬಿಟ್ಟು ನಾವು ಹುಡುಕ್ಬೇಕಾಗುತ್ತೆ. ಈಗ ಏನು ಮಾಡ್ತೀರಿ, ಡೌನ್ಲೋಡ್ CSV ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇದು ನಮ್ಮ ಫೈಲ್ ಮ್ಯಾನೇಜರ್ಲಿ ಸೇವ್ ಆಗಿರುತ್ತೆ. ಅದನ್ನು ನೀವು ಮಕ್ಕಳಿಗೆ ಕಳಿಸ್ಬೋದು. ನೆಕ್ಸ್ಟು ಸಿ your class ಅಂತ ಬರುತ್ತೆ. ಇಲ್ಲಿ ಸಿ your class ಮೇಲೆ ಕ್ಲಿಕ್ ಮಾಡಿ. ನಂತರ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಮಗೆ ಕ್ಲಾಸಸ್ಸು ಶೋ ಆಗುತ್ತೆ. ಯಾವುದು ನಮಗೆ 6th ಸ್ಟ್ಯಾಂಡರ್ಡ್ನ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಅದು ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಸೊ ಇದು ನಮ್ಮ ಕ್ಲಾಸ್. ಈಗ ನಾವು ಒಂದು ಗೋಲ್ನ ಮಕ್ಕಳಿಗೆ ಅಸೈನ್ ಮಾಡಬೇಕು. ಹೇಗೆ ಅಸೈನ್ ಮಾಡೋದು? ಸೊ ಇಲ್ಲಿ ಅಸೈನ್ ಅಂತ ಇದೆ, ಅಸೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಾವು ಕೋರ್ಸ್ ಮಾಸ್ಟ್ರಿ ಅಥವಾ ಯೂನಿಟ್ ಮಾಸ್ಟ್ರಿ ನಾವು ಹೇಗೆ ಬೇಕೋ ಹಾಗೆ ಕೊಡಿ. ಇಲ್ಲಿ ನಾನೇನು ಮಾಡ್ತೀನಿ, ಸಿಮಿಟ್ರಿ ಮೇಲೆ ಕ್ಲಿಕ್ ಮಾಡಿ ಸಿಮಿಟ್ರಿನ ನಾನು ಏನು ಮಾಡ್ತೀನಿ, ಅವ್ರಿಗೆ ಮಕ್ಕಳಿಗೆ ಕೊಡ್ತಾ ಹೋಗ್ತೀನಿ, ಅಸೈನ್ಮೆಂಟ್ ಕೊಡ್ತಾ ಇದ್ದೀನಿ ಈಗ. ಸೊ ಇಲ್ಲಿ ಕೆಳಗಡೆ ಕ್ರಿಯೇಟ್ ಒನ್ ಯೂನಿಟ್ ಗೋಲ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇದೇನಾಗುತ್ತೆ, ಮಕ್ಕಳಿಗೆ ಒಂದು ಅಸೈನ್ಮೆಂಟು ಅಸೈನ್ ಆಗುತ್ತೆ. ಅಸೈನ್ ಆದ ನಂತರ ನೀವೀಗ ಏನು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೊಟ್ಟಿದ್ದೀರಾ, ಮಕ್ಕಳು ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡ್ಕೊಂಡು ಲಾಗಿನ್ ಆದ ನಂತರ ಮಕ್ಕಳಿಗೆ ಇದು ಶೋ ಆಗ್ತಾ ಹೋಗುತ್ತೆ. ಇದು ಒಂದು ಕ್ಲಾಸನ್ನು ನಾವು ಕ್ರಿಯೇಟ್ ಮಾಡಿರೋದು. ಈಗ ಇನ್ನೊಂದು ಕ್ಲಾಸನ್ನು ಕ್ರಿಯೇಟ್ ಮಾಡಿ ನಾವು ಇದೇ ಮಕ್ಕಳನ್ನ ನಾವು ಅಲ್ಲಿಗೆ ಆ ಕ್ಲಾಸಿಗೆ ಹೇಗೆ ಆ್ಯಡ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಮತ್ತೆ ನಾನು ಏನು ಮಾಡ್ತೀನಿ, ಇಲ್ಲಿ ನಾನು ನೋಡಿ, ಇಲ್ಲಿ ನಾವು ಖಾನ್ ಅಕಾಡೆಮಿಗೆ ಕ್ಲಾಸ್ 6th Khan academy ಜೊತೆಗೆ ಪಾರ್ಟ್ನರ್ಶಿಪ್ ಆಗಿಲ್ಲ. ಅದಕ್ಕೆ ನೋಡಬೇಕು, ಇಲ್ಲಿ 3 ಡಾಟ್ಸ್ ಇದೆಯಲ್ಲ, ಆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ assign to Khan Academy partnership school ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಮಗೆ ಕೆಳಗಡೆ ಗ್ರೇಡ್ ಕೇಳುತ್ತೆ. ಇಲ್ಲಿ ಕ್ಲಾಸ್ 6 ಅಂತ ಹಾಕೊಳ್ಳಿ, ಸೇವ್ ಮಾಡಿ. ಸೇವ್ ಮಾಡಿ ನಂತರ ಏನಾಗುತ್ತೆ, ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ಗೆ ನಾವು ಏನಾಗ್ತೀವಿ, ಪಾರ್ಟ್ನರ್ಶಿಪ್ ಆಗ್ತೀವಿ. ಸೊ ಈಗ ಇನ್ನೊಂದು ಕ್ಲಾಸನ್ನು ಸೈನ್ಸನ್ನು ಕ್ರಿಯೇಟ್ ಮಾಡ್ತೀನಿ. ಈಗ ಇದೇ ಸ್ಟೂಡೆಂಟ್ಸನ್ನು ನಾವು ಅಲ್ಲಿಗೆ ಹೇಗೆ ನಾವು ಆ್ಯಡ್ ಮಾಡೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಈಗ ಆ್ಯಡ್ ನ್ಯೂ ಕ್ಲಾಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ನಂತರ ನಮಗೆ ಹೇಗೆ ಬೇಕೋ ಹಾಗೆ ನಾವಿಲ್ಲಿ ಏನು ಮಾಡ್ಕೋಬೋದು, ನೇಮನ್ನು ಆ್ಯಡ್ ಮಾಡ್ಕೋಬೋದು. ಸೈನ್ಸ್ ಅಂತ ಟೈಪ್ ಮಾಡ್ಕೊಳ್ತೀನಿ. ಸೊ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಬೇಕಾದ್ರೆ ಕರ್ನಾಟಕ ಅಲ್ಲ, ನಿಮ್ಗೆ ಯಾವ್ದು ಬೇಕು, ಇದು NCERT ಆಗಿದ್ರೆ NCERT ತೊಗೋಬೋದು, ಇಲ್ಲ ಕರ್ನಾಟಕ ಸಿಲೆಬಸ್ ಆದರೆ ಕರ್ನಾಟಕ ಸಿಲೆಬಸ್ನ ನೀವು ತಗೊಳ್ಳಿ. ಸೊ ಇಲ್ಲಿ ಸೈನ್ಸ್ ಕರ್ನಾಟಕಕ್ಕೆ ಬರ್ತೀನಿ, ಕ್ಲಾಸ್ 6 ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ಕ್ರಿಯೇಟ್ your students accounts ಅಂತ ಇದೆ. ಇಲ್ಲಿ ಏನು ಮಾಡಬೇಡಿ, ಏನು ಮಾಡ್ತೀರಾ ನೀವು ಸ್ಕಿಪ್ ಮಾಡಿ. ಸ್ಕಿಪ್ ಮಾಡಿದ್ಮೇಲೆ ನಮಗೆ ಇಲ್ಲಿ ಕ್ಲಾಸ್ 6 ಸೈನ್ಸು ಕ್ರಿಯೇಟ್ ಆಗಿದೆ. ಫಸ್ಟು ನಾವೇನು ಮಾಡೋಣ, ಪಾರ್ಟ್ನರ್ಶಿಪ್ ಆಗೋಣ. ಅಸೈನ್ ಟು ಖಾನ್ ಅಕಾಡೆಮಿಗೆ ಪಾರ್ಟ್ನರ್ಶಿಪ್ ಆಗಿ ಕ್ಲಾಸ್ 6 ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೇವ್ ಮಾಡಿ. ಸೇವ್ ಮಾಡಿದ ತಕ್ಷಣ ನಮಗೆ ಮೇಲೆ ಬ್ಲೂ ಕಲರ್ ಟ್ಯಾಗ್ ಬರುತ್ತೆ. ನಂತರ ನಾವೀಗ ಏನು ಮಾಡಬೇಕು, ಸ್ಟೂಡೆಂಟ್ಸ್ನ ಆ್ಯಡ್ ಮಾಡಬೇಕು. ಹೇಗೆ ಮಾಡೋದು? ಈಗ ನಾವು ಮ್ಯಾಥ್ಸಿಗೆ ಆ್ಯಡ್ ಮಾಡಿರೋ ಸ್ಟೂಡೆಂಟ್ಸನ್ನು ನಾವು ಇಲ್ಲಿಗೆ ಮತ್ತೆ ಸೈನ್ಸಿಗೆ ಹೇಗೆ ಆ್ಯಡ್ ಮಾಡೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ನಾವು ಮ್ಯಾಥ್ಸಿಗೆ ಆಲ್ರೆಡಿ ನಾನು ಸ್ಟೂಡೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಆ ಕ್ಲಾಸ್ 6 ಮ್ಯಾಥಮೆಟಿಕ್ಸ್ ಅಂತ ಇದೆಯಲ್ಲ, ಅದರ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ನಾನು ಲೆಫ್ಟಲ್ಲಿ ಸ್ಟೂಡೆಂಟ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಇಲ್ಲೇನು ಮಾಡ್ತೀನಿ, ಸ್ವಲ್ಪ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ನಮಗೆ ಸೆಲೆಕ್ಟ್ ಮಾಡೋ ಆಪ್ಷನ್ ಸಿಗುತ್ತೆ. ಸೊ ನೀವೆಲ್ಲ ಮಕ್ಕಳನ್ನ ಒಟ್ಟಿಗೆ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ಆ್ಯಕ್ಷನ್ಸ್ ಅಂತ ಇದೆ. ಸೊ ಆ್ಯಕ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಆ್ಯಡ್ ಟು ಕ್ಲಾಸ್ ಅನ್ನೋ ಆಪ್ಷನ್ ಇದೆ. ಸೊ ಆ್ಯಡ್ ಟು ಕ್ಲಾಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಮ್ಗಿಲ್ಲಿ ನಾನು ಎಷ್ಟು ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತೀವೋ ಅಷ್ಟು ಕ್ಲಾಸಲ್ಲಿ ಶೋ ಆಗುತ್ತೆ. ನಾವು ಯಾವ ಕ್ಲಾಸಿಗೆ ಆ್ಯಡ್ ಮಾಡಬೇಕೋ ಆ ಕ್ಲಾಸನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ಏನು ಮಾಡ್ತೀನಿ, ನಾನು ಸೈನ್ಸ್ಗೆ ಇಷ್ಟು ಸ್ಟೂಡೆಂಟ್ಸನ್ನು ಆ್ಯಡ್ ಮಾಡಬೇಕು. ಅಲ್ಲಿ ಏನು ಮಾಡ್ತೀನಿ, ಆ್ಯಡ್ ಮೇಲೆ ಅದನ್ನು ಕ್ಲಿಕ್ ಮಾಡಿಕೊಂಡು ಆ್ಯಡ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಈಗೇನಾಗಿರುತ್ತೆ, 11 ಸ್ಟೂಡೆಂಟ್ಸ್ ಆ್ಯಡೆಡ್, ಅಷ್ಟು ಕೂಡ 11 ಸ್ಟೂಡೆಂಟ್ಸು ಮ್ಯಾಥ್ಸಲ್ಲಿರೋರು ಸೈನ್ಸಿಗೆ ಆ್ಯಡ್ ಆಗಿರ್ತಾರೆ. ಈಗ ನಾವು ಹೇಗೆ ನೋಡೋದು, ಇಲ್ಲಿ ಮತ್ತೆ ವಾಪಸ್ ಹೋಮ್ಗೆ ಹೋಗಿ, ಹೋಮ್ಗೆ ಹೋದಾಗ ಇಲ್ಲಿ ನಮಗೆ ಕಾಣಿಸುತ್ತೆ ನೋಡಿ, ಕ್ಲಾಸ್ 6 ಸೈನ್ಸು ಅದೇ 11 ಸ್ಟೂಡೆಂಟ್ಸು ಇಲ್ಲಿ ನಮಗೆ ಶೋ ಆಗ್ತಾರೆ. ಸೊ ಇದು ಬೇರೆ ಅಂದರೆ ಬೇರೆ ಸಬ್ಜೆಕ್ಟಿಗೆ ನಾವು ಏನು ಸ್ಟೂಡೆಂಟ್ಸ್ನ ಆ್ಯಡ್ ಮಾಡಿರ್ತೀವೋ ಆ ಸ್ಟೂಡೆಂಟ್ಸನ್ನು ನಾವು ಇಲ್ಲಿ ಏನು ಮಾಡೋದು, ಇನ್ನೊಂದು ಸಬ್ಜೆಕ್ಟಿಗೆ ಆ್ಯಡ್ ಮಾಡೋದು. ನಂತರ ಏನು ಮಾಡ್ತೀವಿ ನಾವು ಇಲ್ಲಿ assignment ಮತ್ತು ಮಾಸ್ಟರ್ ಗೋಲ್ಸ್ ನೀವೇನಿದ್ರೆ ಅದನ್ನು ಇಲ್ಲಿ ಕೊಡ್ತಾ ಹೋಗ್ಬೋದು. ಹೀಗೆ ನೀವು ಯಾವ ಸಬ್ಜೆಕ್ಟನ್ನು ಬೇಕಾದ್ರೆ ಕ್ರಿಯೇಟ್ ಮಾಡ್ಕೋಬೋದು. ಮತ್ತೆ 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 ನಾವೇನು ಮಾಡ್ಬೋದು, ಪರ್ಟಿಕ್ಯುಲರ್ ಸಬ್ಜೆಕ್ಟಿಗೆ ಸ್ಟೂಡೆಂಟ್ಸನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈ ವಿಡಿಯೋದ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನನಗೆ ಗೊತ್ತಿದ್ರೆ ಅದಕ್ಕೆ ಸೊಲ್ಯೂಷನನ್ನು ತಿಳಿಸ್ಕೊಡೋ ಪ್ರಯತ್ನವನ್ನು ನಾನು ಮಾಡ್ತೀನಿ. Thank you.